ಇದು ನೋಡಿ, ಮತನಾದವ್ರದ್ದು 75 ಲೀಟ್ರ್ ಬಾಯ್ಲು. ಇದು ಫಿಟ್ ಮಾಡೋಕ್ಕೆ Double coating.
ಡಬಲ್ ಕೋಟಿಂಗ್.
ಇದು ಫಿಟ್ ಮಾಡೋಕ್ಕೆ ಏನೇನು ಬೇಕು, ಯಾವ ಥರ ಫಿಟ್ ಮಾಡ್ಬೇಕಂತ ನಿಮಗೆ ತೋರಿಸ್ತೀನಿ. ಇದು ನೀರು ಔಟ್ಲೆಟ್ಟು, ಕೋಲ್ಡ್ ವಾಟ್ರು. ಇದು ನೋಡಿ, ಈ ಥರ ಥ್ರೆಡ್ ಇರುತ್ತೆ. ಅದಕ್ಕೆ CPVC 3/4 ಇಂಚಿಂದು MTA ಹಾಕ್ತೀವಿ. ಈ ಕಡೆ ಕ್ಲೀನಿಂಗಿಗೆ, ಇದು ಈ ಕಡೆ ಕೋಲ್ಡ್ ವಾಟ್ರ್ ಇನ್ಲೆಟ್ಟು. ಇದು ಟೆಂಪ್ರೇಚರ್ ವಾಲ್ ಹಾಕಕ್ಕೆ ಬಿಟ್ಟಿದ್ದಾರೆ. ಸದ್ಯ ನಮ್ಗೆ ಅವೈಲಬಿಲಿಟಿ ಇಲ್ಲದೆ ಇರೋದ್ರಿಂದ ಇದಕ್ಕೊಂದು ಥ್ರೆಡ್ ಹಾಕಿ ಕ್ಲೋಸ್ ಮಾಡ್ತೀವಿ. ಅದು SS thread ಆಗಬೇಕು, ಬೇರೆ ಹಾಕಿದರೆ ಸುಟ್ಟೋಗುತ್ತೆ. ಇದು ಥ್ರೆಡ್ ನೋಡಿ, ಅರ್ಧ ಇಂಚಿಂದಿದೆ. ಇದು ಮೇಲ್ಗಡೆ ಹೊಗೆ ಹೋಗೋ ಪೈಪು. ನಾವಿಲ್ಲಿ ಎರಡು ಕಡೆ ಹಾಟ್ ವಾಟ್ರ್, ಕೋಲ್ಡ್ ವಾಟ್ರಿಗೆ ನಾನ್ ರಿಟರ್ನ್ ವಾಲ್ ಯೂಸ್ ಮಾಡ್ತೀವಿ. ಒಳಗಡೆ ಮಿಕ್ಸಿಂಗ್ ಟ್ಯಾಬ್ ಇರೋದ್ರಿಂದ ಇದನ್ನು ಯೂಸ್ ಮಾಡಲೇಬೇಕು. ಇದು ಮೇಲ್ಗಡೆ ಒಂದು ಹಾಟ್ ವಾಟ್ರ್ ಔಟ್ಲೆಟ್ಟು, ಒಂದು ಏರ್ ವೆಂಟಿಗೆ. ಕಂಪಲ್ಸರಿ ಏರ್ ವೆಂಟ್ ಯೂಸ್ ಮಾಡಿರಿ, ಪ್ರೆಷರ್ ರಿಲೀಸ್ ವಾಲ್ ಹಾಕ್ಬೇಡ್ರಿ, ಇದರಿಂದ ಸುಮಾರು ಸಮಸ್ಯೆ ಆಗುತ್ತೆ. ಇದು ಮೇಲ್ಗಡೆ ಸಿಮೆಂಟ್ ಪೈಪ್ ಕೊಡ್ತೀವಿ ಹೊಗೆ ಹೋಗೋಕ್ಕೆ. ನೋಡಿ, ಈ ಥರ ಫಿಟ್ ಮಾಡಿದ್ದೀವಿ. ನೋಡಿ, ಇಲ್ಲಿ ವಾಲ್ ಹಾಕಿದ್ದೀವಿ. ಇಲ್ಲಿ ಕ್ಲೀನ್ ಮಾಡೋಕ್ಕಾಗಿ ಯೂನಿಯನ್ ಹಾಕಿದ್ದೀವಿ. ನಾನ್ ರಿಟರ್ನ್ ವಾಲ್ ಇದೆ. ಇಲ್ಲಿ ಹಾಟ್ ವಾಟ್ರಿಗೂ NRV ಹಾಕಿದ್ದೀವಿ. ಈ ಥರ ಫಿಟ್ ಮಾಡೋದು. ಇದು ಏರ್ ವೆಂಟಿ ಬಿಟ್ಟಿದ್ದೀವಿ. ಇಲ್ಲಿ ಬೆಂಕಿ ಹೊಟ್ಟದು.